ಕಾಲ್ಗೆಜ್ಜೆ ಶಬ್ದ. ಸುಮಾರು ಜನಕ್ಕೆ ರಾತ್ರಿ ಹೊತ್ತು ಝಳ್ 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 ಅನ್ನೋ ಕಾಲ್ಗೆಜ್ಜೆ ಶಬ್ದ ಕೇಳಿಸಿರುತ್ತೆ. ಅಷ್ಟೇ ಯಾಕೆ, ನನಗೂ ರಾತ್ರಿ ಹೊತ್ತು ಈ ಕಾಲ್ಗೆಜ್ಜೆ ಶಬ್ದ ಸುಮಾರು ಸರಿ ಕೇಳಿಸಿದೆ. ನಮ್ಮ ಮನೆಯವರೆಲ್ಲರನ್ನ ಎಬ್ಬಿಸ್ಬಿಟ್ಟು ಅವ್ರಿಗೂ ಸಹ ಗಾಬರಿ ಬೀಳಿಸ್ಬಿಟ್ಟಿದ್ದೆ. ಬಟ್ ಆ ಸೌಂಡ್ ಬಂದ್ಮೇಲೆ ನಾನು ಇಡೀ ರಾತ್ರಿ ನಿದ್ದೆ ಮಾಡ್ದಿರಾ ಭಯ ಬಿದ್ದು ಫುಲ್ಲು ರಿಸರ್ಚ್ ಮಾಡಿದೆ. ಆ ರಿಸರ್ಚ್ ಮಾಡಿದ್ಮೇಲೆ ಒಂದು ಇನ್ಫಾರ್ಮೇಶನ್ ಸಿಕ್ತು. ವಿಡಿಯೋ ಹಾಕ್ತೀನಿ ನೋಡಿ. ಇದೊಂದು ಹುಳ ಗೈಸ್. ಈ ಹುಳ ಶಬ್ದ ಗೈಸ್ ಅದು. ಈ ಹುಳ ಮಾಡೋ ಶಬ್ದ ಯಾರೋ ಕಾಲ್ಗೆಜ್ಜೆ ಹಾಕೊಂಡ್ ನಡ್ದಂಗೆ ಇದೆ ಶಬ್ದ. ಬೇಕಾದ್ರೆ ಇನ್ನೊಂದ್ಸಲ ಈ ವಿಡಿಯೋ ಹಾಕ್ತೀನಿ, ನೀವು ಕಣ್ ಮುಚ್ಕೊಂಡ್ ನೋಡಿ. ನೀವು ರಾತ್ರಿ ಕೇಳಿಸ್ಕೊಂಡಿದ್ ಕಾಲ್ಗೆಜ್ಜೆ ಶಬ್ದ, ಈ ಶಬ್ದ ಎರಡು ಒಂದೇ ತರ ಇರುತ್ತೆ. ರಾತ್ರಿ ಹೊತ್ತು ಕಾಲ್ಗೆಜ್ಜೆ ಶಬ್ದ ಕೇಳಿಸಿದ ತಕ್ಷಣ ಅಯ್ಯೋ ನಮ್ಮ ಮನೇಲಿ ದೆವ್ವ ಇದೆಯೇನೋ ಅದು ಇದು ಅಂತ ಸಿಕ್ಕಾಪಟ್ಟೆ ಭಯ ಬಿದ್ಬಿಟ್ಟಿರ್ತೀರಾ. ಇವಾಗ ರಿಯಾಲಿಟಿ ಗೊತ್ತಾಯ್ತಲ್ಲ, ಸ್ವಲ್ಪ ಧೈರ್ಯ ಬಂದಿರುತ್ತೆ. ಅದೊಂದ್ ಸಣ್ಣ ಹುಳ ಅಷ್ಟೇ. ನನಗೂ ಭಯ ಆಗಿತ್ತು, ಬಟ್ ರಿಸರ್ಚ್ ಮಾಡಿ ರಿಯಾಲಿಟಿ ಗೊತ್ತಾದ್ಮೇಲೆ ನಾನು ಬಿದ್ದು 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 ನಕ್ದೆ. ಸೊ ನಿಮ್ ಫ್ರೆಂಡ್ಸ್ ಯಾರಾದ್ರೂ ನಂಗೆ ರಾತ್ರಿ ಹೊತ್ತು ಕಾಲ್ಗೆಜ್ಜೆ ಶಬ್ದ ಕೇಳಿಸ್ತಿದೆ, ಭಯ ಆಗ್ತಿದೆ ಅಂತ ನಿಮ್ಗೆ ಕಾಲ್ ಮಾಡಿ ಹೇಳ್ತಾ ಇದ್ರೆ ಅವ್ರಿಗೆ ರೀಲ್ ಶೇರ್ ಮಾಡಿ, ಸ್ವಲ್ಪ ಧೈರ್ಯ ಬರುತ್ತೆ. ಬರ್ತೀನಿ, ಬಾಯ್.